ಡಾಲರ್ ಎದುರುಗಡೆ ದಿನೇ ದಿನೇ ರೂಪಾಯಿ ಮೌಲ್ಯ ಕುಸಿತಾ ಇದೆ. ಭಾರತದ ರೂಪಾಯಿ ಯಾವತ್ತೂ ಇಷ್ಟು ಕನಿಷ್ಠಕ್ಕೆ ಇಳಿದಿರಲಿಲ್ಲ. ಅಷ್ಟು ಕನಿಷ್ಠಕ್ಕೆ ಐತಿಹಾಸಿಕವಾಗಿ ತಳ ಸೇರಿಬಿಟ್ಟಿದೆ ಭಾರತದ ರೂಪಾಯಿ ಮೌಲ್ಯ. ಇವತ್ತು ಡಾಲರ್ ಎದುರುಗಡೆ ರೂಪಾಯಿ ಮೌಲ್ಯ ಇಪ್ಪತ್ತ್ಮೂರು ಪೈಸೆ ಕುಸಿತ ಕಂಡಿದೆ. ಒಂದು ಡಾಲರ್ ನಾವು ತಗೋಬೇಕು ಅಮೆರಿಕಾದು ಅಂತ ಹೇಳಿದ್ರೆ ತೊಂಬತ್ತೈದು ತೊಂಬತ್ತೊಂದು ರೂಪಾಯಿ ಒಂದು ಪೈಸೆ ಕೊಡಬೇಕು. ಒಂದು ಡಾಲರ್ಗೆ ತೊಂಬತ್ತೊಂದು ರೂಪಾಯಿ ಒಂದು ಪೈಸೆ ಕೊಡಬೇಕಾಗತ್ತೆ. ಈ ವರ್ಷದಲ್ಲಿ ರೂಪಾಯಿ ಮೌಲ್ಯ ಕುಸಿತಿರೋದು ಎಷ್ಟು ಶೇಕಡವಾರು ಅಂತ ನೋಡಿದ್ರೆ ಆರು ಪರ್ಸೆಂಟಷ್ಟು ರೂಪಾಯಿ ದುರ್ಬಲಗೊಂಡಿರೋದು. ಇದೇ ವರ್ಷದ ಜನವರಿ ಒಂದನೇ ತಾರೀಕು ರೂಪಾಯಿ ಮೌಲ್ಯ ಎಂಬತ್ತೈದು ರೂಪಾಯಿ ಎಪ್ಪತ್ತೆರಡು ಪೈಸೆ ಇತ್ತು. ಇವತ್ತು ಡಾಲರ್ ಎದುರುಗಡೆ ತೊಂಬತ್ತೊಂದು ರೂಪಾಯಿ ಒಂದು ಪೈಸೆ ಅಷ್ಟಾಗಿದೆ. ವಿದೇಶಿ ನಿಧಿ ಹೊರಹರಿವಿನಿಂದಾಗಿ ರೂಪಾಯಿಯ ಮೌಲ್ಯ ತೀವ್ರ ಕುಸಿತವನ್ನು ಕಂಡಿರೋದು. ಜೊತೆಗೆ ಅಮೆರಿಕದ ವ್ಯಾಪಾರ ಒಪ್ಪಂದದ ಮೇಲಿನ ಅನಿಶ್ಚಿತತೆ ಇದೆಯಲ್ಲ, ಇದರ ಒತ್ತಡ ಕೂಡ ಒಂದು ಕಡೆ ಇದೆ. ಇದರ ಪರಿಣಾಮ ಏನಾಗುತ್ತೆ, ಭಾರತಕ್ಕೆ ಆಮದು ದುಬಾರಿ ಆಗುತ್ತೆ. ನಾವು ಬೇರೆ ಕಡೆಯಿಂದ ಕೊಂಡುಕೊಳ್ಬೇಕು ಅಂದಾಗ ಜಾಸ್ತಿ ಬೆಲೆ ಕೊಡಬೇಕು. ಯಾಕಂದರೆ ನಮ್ಮ ದುಡ್ಡಿಗೆ ಮರ್ಯಾದೆ ಕಡಿಮೆ ಇದೆಯಲ್ಲ, ಅವ್ರ ದುಡ್ಡಿಗೆ ಮರ್ಯಾದೆ ಜಾಸ್ತಿ ಇದೆಯಲ್ಲ. ಅವಾಗೇನಾಗುತ್ತೆ, ಅವರು ಒಂದು ಡಾಲರ್ ಕೊಟ್ಟರೆ ತೊಂಬತ್ತೊಂದು ರೂಪಾಯಿ ಒಂದು ಪೈಸೆ ಕೊಡಬೇಕಾಗತ್ತೆ ನಾವು. ಹಾಗಾಗಿ ನಮಗೇನಾಗುತ್ತೆ, ದುಬಾರಿ ಆಗುತ್ತೆ ಅದು. ಆಮದು ವಸ್ತುಗಳ ಬೆಲೆ ಕಾಸ್ಟ್ಲಿ ಆಗಿಬಿಡ್ತವೆ. ವಿದೇಶ ಪ್ರವಾಸ ಮತ್ತು ಅಧ್ಯಯನ ಕೂಡ ಕಾಸ್ಟ್ಲಿ ಆಗುತ್ತೆ ನಮಗೆ. ವಿದೇಶಕ್ಕೆ ಹೋಗಬೇಕು, ಟೂರ್ಗೆ ಹೋಗಬೇಕು, ನಾನು ಸ್ಟಡೀಸ್ಗೆ ಹೋಗಬೇಕು ಅಂದರೂ ಕೂಡ ಕಾಸ್ಟ್ಲಿ ಆಗುತ್ತೆ. ಅಮೆರಿಕದಲ್ಲಿರ್ತಕ್ಕಂಥ ಭಾರತೀಯ ವಿದ್ಯಾರ್ಥಿಗಳು ಹೆಚ್ಚು ವೆಚ್ಚ ಮಾಡಬೇಕಾಗತ್ತೆ. ಕಾಲೇಜ್ ಫೀಸ್ನಿಂದ ಹಿಡ್ಕೊಂಡು ಊಟ ವಸತಿಗೆ ಹೆಚ್ಚಿನ ಖರ್ಚು ಮಾಡಬೇಕಾಗತ್ತೆ. ಡಾಲರ್ ಕೊಂಡ್ಕೊಳ್ಬೇಕಾದ್ರೆ ಹೆಚ್ಚಿನ ಭಾರತೀಯ ಕರೆನ್ಸಿ ಕೊಡಬೇಕು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೋದಿ ಅವರನ್ನು ಟೀಕೆ ಮಾಡಿರೋದು ಕಾಂಗ್ರೆಸ್. ಈ ಹಿಂದೆ ಮೋದಿ ಮಾತನಾಡಿದಂಥ ವಿಡಿಯೋವನ್ನು ಹಂಚಿಕೊಂಡಿದೆ ಕಾಂಗ್ರೆಸ್. ಮೋದಿಜಿ ದೇಶ ಉತ್ತರಗಳನ್ನು ಬಯಸ್ತಾ ಇದೆ ಅಂತ ಹೇಳಿ ಕಾಂಗ್ರೆಸ್ ಪೋಸ್ಟ್ ಮಾಡೋ ಮೂಲಕವಾಗಿ ರೂಪಾಯಿ ಯಾಕೆ ಈ ಥರ ಬಿದ್ದು ಹೋಗಿದೆ ಅಂತ ಕೇಳ್ತಾ ಇದೆ.
पाकिस्तान की करेंसी नहीं गिरती, श्रीलंका की करेंसी नहीं गिरती, क्या कारण है हिंदुस्तान का रुपया पतला होता जा रहा है? ये जवाब देना पड़ेगा आपको। देश आपसे जवाब मांग रहा है। ये ऐसे नहीं होता मित्रों, मैं शासन में बैठा हूं, मुझे मालूम है इस प्रकार से रुपया इतनी।